ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲ್ ಆದ ಜೈ ಜವಾನ್ ಜೈ ಕಿಸಾನಿಂದ ಆ, ಮತ್ತೊಂದು ಇವತ್ತು ಉಳ್ಳಾಗಡ್ಡಿ ರೇಟಿನ ಬಗ್ಗೆ ಅಥವಾ ಉಳ್ಳಾಗಡ್ಡಿ ಬೆಳೆ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಆ, ತುಂಬಾ ರೈತರು ಇವತ್ತು ದುಃಖದಲ್ಲಿದ್ದಾರೆ. ಯಾಕಂದ್ರ ತುಂಬಾ ಬಂದಂತ ಬೆಳೆಗಳೆಲ್ಲ ಹ್ಮ್, ಏನಂದ್ರ ಮಳೆಯಿಂದ ತುಂಬಾ ಲಾಸ್ ಆಗಿದಾವೆ. ಎಲ್ಲರಿಗೂ ಗೊತ್ತಿರುವ ವಿಷಯ. ಕರ್ನಾಟಕ ತುಂಬಾ ಎಲ್ಲಾ ಕಡೆನೂ ಮಳೆ ಆಗ್ತಾ ಇದೆ ಆಗ್ತಾ ಇದೆ ತುಂಬಾನೇ ಆಗ್ತಾ ಇತ್ತು ಮಳೆ. ಹ್ಮ್ ಅದಕ್ಕೋಸ್ಕರ ರೈತರ ಹಾಕಿದಂತ ಬೆಳೆಗಳು ನೀರಲ್ಲಿ ಮುಳುಗಿ ತುಂಬಾ ಆ, ಲುಕ್ಸಾನ್ ಕೂಡ ಆಗಿದ್ದಾರೆ. ಆ ಅದಕ್ಕೋಸ್ಕರ ಇವತ್ತು ಉಳ್ಳಾಗಡ್ಡಿ ರೇಟ್ ಅಷ್ಟು ಮಳೆ ಆದ್ರೂ ಕೂಡ ಉಳ್ಳಾಗಡ್ಡಿ ರೇಟ್ ಇನ್ನೂ ಕಡಿಮೆ ಬೆಲೆಯಲ್ಲಿನೇ ಹೋಗ್ತಾ ಇದೆ. ಗೊತ್ತಿದೆ ನಿಮಗ, ಹದಿನಾರು ನೂರರಿಂದ ಸಾವಿರ ರೂಪಾಯಿಂದ ಲಾಸ್ಟ್ ಲಾಸ್ಟ್ ಅಪ್ಪ ಅಂದ್ರೆ ಇಪ್ಪತ್ತೆರಡು ನೂರುವರೆಗೆ ಇವತ್ತಿನ ಮಾರ್ಕೆಟ್ ಬೆಲೆಯಲ್ಲಿ ಇಪ್ಪತ್ತೆರಡು ನೂರುವರೆಗೆ ರೇಟ್ ಇದೆ. ನಿಮಗಾದ್ರೂ ಗೊತ್ತಿದೆ ವಿಷಯ. ಹುಬ್ಬಳ್ಳಿ ಮಾರ್ಕೆಟ್ ಹೋಗೋರಿಗೆ ಪ್ರತಿಯೊಬ್ಬರಿಗೂ ಇದು ಗೊತ್ತಿರೋ ವಿಷಯ ಅಂತಾನೆ ಹೇಳ್ಬೋದು. ಇನ್ನು ಮುಂದ ನಮಗ ಮುಂದ ಏನಪ್ಪಾ ಅಂದ್ರ ಉಳ್ಳಾಗಡ್ಡಿ ರೇಟ್ ಏರುತ್ತೋ ಇಲ್ಲೋ ಅನ್ನೋದು ನಮಗ ಸಂಪೂರ್ಣವಾದ ಮಾಹಿತಿನ ನಮ್ಮ ರೈತರಿಗೆ ಗೊತ್ತಿರೋದಿಲ್ಲ. ಅದ್ರ ಬಗ್ಗೆ ಸ್ವಲ್ಪ ನಾವು ಮಾಹಿತಿ ಕೊಡ್ಬೇಕಂತ ಮಾಡಿದೀವಿ. ಆ, ಇನ್ನೊಂದ್ ಏನ್ ವಿಷಯಪ್ಪ ಅಂದ್ರ ಬಾಂಗ್ಲಾದೇಶ ಬಾರ್ಡರ್ ಓಪನ್ ಆಗಿತ್ತು. ಅದು ಯಾವಾಗ ಆಗಿತ್ತು ಅಂದ್ರ ಒಂದ ಏಟ್ ಡೇಸ್ ಬ್ಯಾಕ್ ಡೇ ಆಗಿತ್ತು, ಓಪನ್ ಆಗಿತ್ತು ಕೂಡ. ಆ ಭಾರತದಿಂದ ಅಲ್ಲಿಗೆ ಮಾಲನ್ನು ಹೋಗ್ತಾ ಇತ್ತು. ಇವಾಗ ಅದ ಲೈಸೆನ್ಸ್ ಬಂದ್ ಆಗಿದೆ ಅನ್ನುವ ಮಾಹಿತಿ ಕೂಡ ನಮ್ಗೆ ದೊರಕ್ತಾ ಇದೆ. ಆ ಸಂಪೂರ್ಣವಾಗಿ ಬಂದಾಗಿಲ್ಲ. ಅದು ಎಷ್ಟು ದಿವ ಒಂದ್ ದಿನದಲ್ಲಿ ಎಷ್ಟು ಅಲ್ಲಿಗೆ ನಮ್ಮ ಲಾರಿಗಳಾಗಲಿ ಉಳ್ಳಾಗಡ್ಡೆ ಆಗಲಿ ಎಷ್ಟು ಹೋಗ್ತಾವು, ಇನ್ನ ಅದಿನ್ನು ಜಾಸ್ತಿ ಹೋಗಕ್ಕೆ ಇನ್ನ ಮುಂದೆ ಏನ್ ಪ್ರೊಸೀಜರ್ ಐತಿ, ಒಳ್ಳೆ ಎಲ್ಲಾ ಕಡೆ ಮಳೆ ಆಗ್ತದೆ, ನಿಮ್ಮ ಉಳ್ಳಾಗಡ್ಡಿ ಮಾರ್ಕೆಟ್ ಏರುತ್ತೋ ಇಲ್ಲೋ ಅನ್ನುವ ಸ ಕುರಿತು ಸಂಪೂರ್ಣವಾದ ಮಾಹಿತಿ ನಾವು ವಿಡಿಯೋದಲ್ಲಿ ಕೊಡ್ಲಿಕ್ಕೆ ನಿಮ್ಗ ಟ್ರೈ ಮಾಡ್ತೀವಿ. ಮೇನಪ್ಪ ಏನಪ್ಪಾ ಅಂದ್ರೆ ಇಲ್ಲಿ ಉಳ್ಳಾಗಡ್ಡಿ ರೇಟ್ ಹೆಚ್ಚು ಕಡಿಮೆ ಆಗ್ಬೇಕಪ್ಪ ಅಂದ್ರ ನಮಗ ಮೇನ್ ನಮ್ಮ ದೇಶದಿಂದ ಬೇರೆ ದೇಶಕ್ಕೆ ಉಳ್ಳಾಗಡ್ಡಿ ಹೋಗ್ತಾ ಇದೆ ಅಂದ್ರೆ ತುಂಬಾ ಬೆಲೆ ಇರುತ್ತೆ. ಇನ್ನೊಂದಂದ್ರೆ ಎಲ್ಲಾ ಕಡೆ ಮಳೆ ಆಗ್ಬಿಟ್ಟು ರೈತರ ಮಾಲೆಲ್ಲ ಆ, ನಾಶವಾದಾಗ ಅವಾಗ ನಮಗೆ ಉಳ್ಳಾಗಡ್ಡಿ ರೇಟ್ ತುಂಬಾ ಒಳ್ಳೆ ರೇಟಲ್ಲಿ ಬರುತ್ತಾ ಇರು- ಇರುತ್ತೆ. ಆ, ಈ ಸಲ ನಮಗೆ ಏನಾಗಿದೆಪ್ಪ ಅಂದ್ರ ಆ, ತುಂಬಾ ಆ, ರೈತರಿಗೆ ಮಳೆ ಆಗಿದೆ. ಮಹಾರಾಷ್ಟ್ರದಲ್ಲಿ ತುಂಬಾ ಮಳೆ ಆಗ್ತದೆ, ಇವಾಗಲೂ ಕೂಡ ಆಗ್ತಾ ಇದೆ. ಕರ್ನಾಟಕದಲ್ಲಿ ತುಂಬಾ ಮಳೆ ಆಗ್ತದೆ, ಇವಾಗ ರಾಜಸ್ಥಾನದಲ್ಲಿ ಕೂಡ ಮಳೆ ಆಗ್ತಾ ಇದೆ. ಆ, ಈ ಬ- ಇವೆಲ್ಲ ಉಳ್ಳಾಗಡ್ಡಿ ಬೆಳೆಯುವಂತ ರಾಜ್ಯಗಳಿವು ಯಾವ ಕರ್ನಾಟಕ ಆಗ್ಲಿ, ರಾಜಸ್ಥಾನ ಆಗ್ಲಿ, ಹ್ಮ್ ಮಧ್ಯಪ್ರದೇಶ ಆಗ್ಲಿ, ಎಂ ಪಿ ಆಗ್ಲಿ, ಆ, ರಾಜಸ್ಥಾನ ಆಗ್ಲಿ, ಈ ತುಂಬಾ ಯಾಕೆ ಉಳ್ಳಾಗಡ್ಡಿ ಆಲ್ ಓವರ್ ಇಂಡಿಯಾ ಪ್ರೈಸ್ ಜಾಸ್ತಿ ಕಮ್ಮಿ ಆಗೋದಂದ್ರೆ ಮಹಾರಾಷ್ಟ್ರ ಉಳ್ಳಾಗಡ್ಡಿಯಿಂದ. ಯಾಕಂದ್ರೆ ತುಂಬಾ ಬ- ಅಲ್ಲಿ ಎಲ್ಲರೂ ಕೂಡ ಆ, ಉಳ್ಳಾಗಡ್ಡಿ ಬೆಳೆಗಳು ತುಂಬಾ ಜನಗಳು ಬೆಳಿತಾನೆ ಇರ್ತಾರೆ. ಅದಕ್ಕೋಸ್ಕರ ಅಲ್ಲಿ ಮಳೆ ಜಾಸ್ತಿ ಆಯ್ತು ಅಂದ್ರೆ ಆಲ್ ಓವರ್ ಇಂಡಿಯಾ ರೇಟ್ ಇನ್ನೂ ಹೆಚ್ಚಿಗೆ ಆಗೋ ಚಾನ್ಸಸ್ ಇದೆ. ಇವಾಗಲೂ ಕೂಡ ಮಳೆ ಆಗ್ತದೆ ಅನ್ನುವ ಸುದ್ದಿ ನಾವು ಕೇಳಿದ್ದೀವಿ.
ಇವಾಗ ಒಂದ್ ವಿಷಯದಲ್ಲಿ ಬಾಂಗ್ಲಾದೇಶದಲ್ಲಿ ಬಾರ್ಡರ್ದಲ್ಲಿ ಉಳ್ಳಾಗಡ್ಡಿ ಹೋಗ್ತಾ ಇದೆ. ಇವಾಗ ಅಲ್ಲಿ ಬಾರ್ಡರ್ ಓಪನ್ ಆಗಿತ್ತು. ಆ ಸುದ್ದಿಯನ್ನು ಕೇಳಿ ಎಲ್ಲಾ ಕಡೆ ಉಳ್ಳಾಗಡ್ಡಿ ರೇಟ್ ಐದರಿಂದ ಆರು ರೂಪಾಯಿ ಜಾಸ್ತಿ ಆಗಿತ್ತು. ಮಿನಿಮಮ್ ಇಪ್ಪತ್ತೇಳು ನೂರು ತನನು ಮಾರಿದೆ ಉಳ್ಳಾಗಡ್ಡಿ ನಮ್ಮ ಹುಬ್ಳಿ ಮಾರ್ಕೆಟ್ ಅಲ್ಲಿ. ಇವಾಗ ಏನಾದ್ರು ಲೈಸೆನ್ಸ್ ಏನ್ ಮಾಡಿಬಿಟ್ಟಿದಾರ, ಒಂದಿಷ್ಟು ವ್ಯಾಪಾರಿಗಳು ಏನ್ ಮಾಡಿದಾರ, ಬಾರ್ಡರ್ ಕ್ರಾಸ್ ಆಗುವಾಗ ಅಂದ್ರೆ ಉಳ್ಳಾಗಡ್ಡಿ ತಗೊಂಡು ಟ್ರಕ್ಗಳನ್ನ ತುಂಬಾ ಟ್ರಕ್ಗಳು ಹೋಗಿ ಅಲ್ಲಿ ಬಾರ್ಡರ್ ಕ್ರಾಸ್ ಹೋಗುವಾಗ ಅಣ್ಣ ಹತ್ರಜಪ್ಪ ಅಂದ್ರ ಇನ್ಲೀಗಲಿ ಕೆಲಸ ಟ್ರಾನ್ಸ್ಫರ್ ಮಾಡ್ಕೊಂಡಾರ. ಹೆಂಗಪ್ಪ ಅಂದ್ರ ಒಂದ್ ದಿನಕ್ಕೆ ಇಂತಿಷ್ಟು ಅಂತೇಳಿ ಉಳ್ಳಾಗಡ್ಡಿ ಇರ್ತದೆ. ಒಂದು ವ್ಯಾಪಾರಿಗೆ ಇಂತಿಷ್ಟು ಉಳ್ಳಾಗಡ್ಡಿ ಕೊಂಡ್ಕೋಬೇಕು ಅನ್ನೋದು ಅಲ್ಲಿ ರೂಲ್ಸ್ ಇರುತ್ತೆ. ಆ ರೂಲ್ಸ್ ಪ್ರಕಾರ ಇವರೆಲ್ಲ ಉಳ್ಳಾಗಡ್ಡಿ ಆ ಕಳಿಸ್ತಿರ್ಲಿಲ್ಲ. ಇವ್ರು ಏನ್ ಮಾಡ್ತಾ ಇದ್ರು, ಆ ತುಡಿಗಿಲ್ಲ ಏನ್ ಮಾಡ್ತಿದ್ರ, ಒಬ್ಬ ಎರಡ್ ಟ್ರಕ್ ಮೂರ್ ಟ್ರಕ್ ಕೊಂಡ್ಕೊಳ್ಳೋ ಜಾಗದಾಗ ತುಂಬಾ ಉಳ್ಳಾಗಡ್ಡಿ ತಗೊಂಡ್ ಹೋಗುದು. ಆ ಅಲ್ಲಿ ಇರುವ ಸರ್ಕಾರಕ್ಕೆ ಅದು ಗೊತ್ತಾಗ ಗೊತ್ತಾಗಿ ಆ ವಿಷಯ ಗೊತ್ತಾಗಿ ಅವ್ರು ಏನ್ ಮಾಡಿದ್ರು, ಒಬ್ಬ ವ್ಯಾಪಾರಿ ಇಷ್ಟೇ ಉಳ್ಳಾಗಡ್ಡಿನ ಕೊಂಡ್ಕೋಬೇಕಂತೇಳಿ ಏನ್ ಮಾಡಿದ್ರ, ಅದಕ್ಕೊಂದ ಕಾನೂನಿನವಾಗಿ ಒಂದ ಇತಿಮಿತಿಯನ್ನ ಹೇರಿದಾರೆ ಅಲ್ಲಿ. ಅದಕ್ಕೋಸ್ಕರ ಒಂದ್ ದಿವ್ಸಕ್ಕೆ ಎಷ್ಟು ಉಳ್ಳಾಗಡ್ಡಿ ಅಲ್ಲಿಗೆ ಹೋಗ್ತಾ ಇದೆಯಪ್ಪ ಅನ್ನೋದು ನಾವ್ ಇವಾಗ ನಿಮ್ಗೆ ಹೇಳ್ತೀವಿ, ಎಷ್ಟು ಹೊಂಟಿದೆ ಎಷ್ಟಿಲ್ಲ ಅಂತೇಳಿ. ಇದ್ರ ಮೇಲೆ ನಮ್ದು ಭಾರತ ದೇಶದ ಉಳ್ಳಾಗಡ್ಡಿ ರೇಟ್ ಗೊತ್ತಾಗತ್ತೆ, ಅದು ಎಷ್ಟು ಇರುತ್ತೆ ಎಷ್ಟಿಲ್ಲ ಅಂತೇಳಿ. ಈಗ ಇನ್ನೂ ಸುಖಾಪಟಿ ಎಲ್ಲಾ ಕಡೆ ಮಳೆ ಆಗ್ತಾ ಇದೆ. ಅದರ ಮುಖಾಂತರ ನಮ್ಮ ಎಲ್ಲಾದ್ರೂ ರೈತರ ಬೆಳೆಗಳ ನಾಶ ಆತಂದ್ರ ಉಳ್ಳಾಗಡ್ಡಿಗೆ ಬರುವ ಮಾರ್ಕೆಟ್ ಏನಾಗತ್ತದ, ಕಡಿಮೆ ಆಗತ್ತ. ಕಡಿಮೆ ಆದ್ಮೇಲೆ ಏನಾಗುತ್ತೆ, ಆಟೋಮೆಟಿಕ್ಲಿ ತನ್ನಿ ತಾನೇ ರೇಟ ಏರುತ್ತದ. ರೈತರು ಬಂದ ವಿಷಯ ಹೇಳೋದೇನಪ್ಪಾ ಅಂದ್ರ, ಬಾಂಗ್ಲಾದೇಶ ಬಾರ್ಡರ್ ಓಪನ್ ಆಗಿ ತುಂಬಾ ಉಳ್ಳಾಗಡ್ಡಿ ಇಲ್ಲಿಂದ ಅಲ್ಲಿಗೆ ಟ್ರಾನ್ಸ್ಫರ್ ಆಗಕುಂತಂದ್ರ ರೇಟ್ ಏರುತ್ತ ತನ್ನಿಂದ ತಾನ. ಆ ಇಲ್ಲಪ್ಪ ಅಂದ್ರ ಸ್ವಲ್ಪ ರೇಟ್ ಕಡಿಮೆಲ್ಲೇ ಇರುತ್ತದ ಅಂತ ಹೇಳ್ಬೋದು. ಬಾಂಗ್ಲಾದೇಶ ಬಾರ್ಡರ್ ಆಲ್ರೆಡಿ ಪಾಸ್ ಸಿಕ್ಕಿದೆ, ಹೋಗ್ತಾ ಇದೆ, ಬಟ್ ಕಡಿಮೆ ಉಳ್ಳಾಗಡ್ಡಿ ಹೋಗ್ತಾ ಇದೆ. ಅದಕ್ಕೋಸ್ಕರ ಅಲ್ಲಿಂದ ಜಾಸ್ತಿ ಅಲ್ಲಿ ಏನಾದ್ರು ಟ್ರಾನ್ಸ್ಫರ್ ಆಗಕುಂತೆ ಅಂದ್ರ ರೇಟ್ ಆಟೋಮೆಟಿಕ್ಲಿ ಜಾಸ್ತಿ ಆಗುತ್ತೆ. ಅದು ನಮ್ಮ ಕೈಯಲ್ಲಿಲ್ಲ, ಅದು ಸರ್ಕಾರ ಕೈಯಲ್ಲಿ ಇರುತ್ತೆ. ಆ ಅಲ್ಲಿ ಸರ್ಕಾರ ಇಲ್ಲಿ ಸರ್ಕಾರ ಡಿಸೈಡ್ ಮಾಡಿದ ಮೇಲೆ ನಮಗ ಅದು ಎಷ್ಟು ಉಳ್ಳಾಗಡ್ಡಿ ಹೋಗುತ್ತೆ ಎಷ್ಟಿಲ್ಲ ಅನ್ನೋದು ಗೊತ್ತಾಗುತ್ತೆ. ಇವಾಗಂಕರ ಬಾರ್ಡರ್ ಬಿಲ್ಕುಲ್ ಬಂದ್ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಹೋಗ್ತಾ ಇದೆ. ಮೊದಲು ಏನೋ ಓಪನ್ ಆಗಿತ್ತು, ಒಂದ್ ಎರಡು ದಿನ ಒಂದ್ ಎರಡು ಮೂರ್ ದಿನ ಓಪನ್ ಆಗಿತ್ತಲ್ಲ, ಸಿಕ್ಕಾಪಟ್ಟೆ ಉಳ್ಳಾಗಡ್ಡಿ ಅಲ್ಲಿ ಟ್ರಾನ್ಸ್ಫರ್ ಆಯ್ತು. ಅವಾಗ ಏನಾಯ್ತು, ಆಟೋಮೆಟಿಕ್ಲಿ ರೇಟ್ ಜಾಸ್ತಿ ಆಗಿತ್ತದ. ಯಾಕಂದ್ರ ಮಿನಿಮಮ್ ಇಲ್ಲ ಅಂದ್ರೆ ಒಂದ್ ಡೈಲಿ ಒಂದ್ ಇಲ್ಲ ಅಂದ್ರೆ ನಾಲ್ಕುನೂರು ಟ್ರಕ್ ಇಲ್ಲಿಂದ ಅಲ್ಲಿಗೆ ಸಪ್ಲೈ ಆಗ್ತಿರ್ತಾವು. ಹ್ಮ್ ಅದಕ್ಕೆ ಏನಾಗುತ್ತೆ, ರೈತರು ಕೂಡ ಅನುಕೂಲ ಆಗುತ್ತೆ. ತುಂಬಾ ರೈತರಾಗ್ಲಿ ಮಾರಾಟಗಾರರಾಗ್ಲಿ ತುಂಬಾ ಸ್ಟೋರೇಜ್ ಅಲ್ಲಿ ಸ್ಟೋರ್ ಇಟ್ಟಿದ್ದಾರೆ ಉಳ್ಳಾಗಡ್ಡಿ. ಹಿಂದೆ ಏನಾದ ಒಣಗಿದ ಉಳ್ಳಾಗಡ್ಡಿ ಇದಾವಲ್ಲ, ಮೂರ್ ತಿಂಗಳ ನಾಲ್ಕು ತಿಂಗಳ ಉಳ್ಳಾಗಡ್ಡಿ ಹಾಗೆ ಇಟ್ಟಿದಾರಲ್ಲ, ಅವನ್ನೆಲ್ಲ ಹೊರಗಡೆ ತೆಗೆದು ಬಿಡ್ತಾರೆ ಆಟೋಮೆಟಿಕ್ಲಿ. ಈಗ ರೈತರಿಗೆ ನಾವು ಇಲ್ಲಿ ಮಳೆ ಆಗಿದೆ ಮಳೆ ಹೊಲದ ಮೇಲೆ ಡಿಪೆಂಡ್ ಆಗಿರೋದಿಲ್ಲ. ಅದು ಮೇನ್ ಇಂಪಾರ್ಟೆಂಟ್. ಅಲ್ಲಿ ಅವರು ಮಾರ್ಕೆಟ್ ಅಲ್ಲಿ ನಾವು ಸ್ಟೋರೇಜ್ ಮಾಡಿರ್ತಾರಲ್ಲ ಗೋಡೌನ್, ದೊಡ್ಡ ದೊಡ್ಡ ಗೋಡೌನ್ದಲ್ಲಿ ಮಹಾರಾಷ್ಟ್ರ ಕಡೆ ಎಲ್ಲ ತುಂಬಾ ಗೋಡೌನ್ ಅಲ್ಲಿ ಒಬ್ಬೊಬ್ರು ರೈತರು ಅಥವಾ ಮಾರಾಟಗಾರರು ತುಂಬಾ ಒಂದು ಸಾವಿರ ಚೀಲ ಉಳ್ಳಾಗಡ್ಡಿ ಅಂದ್ರೆ ನಮ್ಮ ಐದ್ನೂರು ಟನ್ ಗಂಟ್ಲೆ ಕ್ವಿಂಟಲ್ ಗಂಟ್ಲೆ ಏನ್ ಮಾಡಿರ್ತಾರ ಅಂದ್ರೆ ಅವರು ಸ್ಟೋರೇಜ್ ಮಾಡಿರ್ತಾರ.
ಸಡನ್ಲಿ ಮಾರ್ಕೆಟಿಗೆ ರೇಟ್ ಜಾಸ್ತಿ ಆಯ್ತಂದ್ರ ಅವನ್ನೆಲ್ಲ ಹೊರಗಡೆ ತೆಗಿತಾರ ಅವ್ರು ಮಾರಾಕ. ಅವಾಗ ಏನಾಗತ್ತ, ರೈತರಿಗೆ ಸಿಗುವಂತ ಬೆಲೆ ಕಡಿಮೆ ಆಗುತ್ತೆ. ಯಾಕಂದ್ರೆ ಒಣಗಿದ ಉಳ್ಳಾಗಡ್ಡಿ ಜಾಸ್ತಿ ರೇಟ್ ಸಿಗುತ್ತೆ. ಇವಾಗ ಬಂದಂತ ಉಳ್ಳಾಗಡ್ಡಿ ಸ್ವಲ್ಪ ಹಸಿ ಇರುತ್ತೆ, ಅದಕ್ಕೋಸ್ಕರ ಅವ್ರು ಸ್ವಲ್ಪ ರೇಟ್ ಕಮ್ಮಿ ಕಡಿಮೆ ಆಗುತ್ತೆ ನಮ್ಮ ರೈತರಿಗೆ. ಮೇನ್ ಏನಪ್ಪಾ ಅಂದ್ರೆ ನಮ್ಮ ರೈತರ ಪ್ರಾಬ್ಲಮ್ ಅಂದ್ರೆ ಅವ್ನ ಸ್ಟೋರೇಜ್ ಮಾಡಕ್ ಇವ್ರ ಕಡೆ ದೊಡ್ಡ ದೊಡ್ಡ ಗೋಡೌನ್ ಇರಲ್ಲ. ಗೋಡೌನ್ ಕಟ್ಕೋಬಹುದು, ಆದ್ರೆ ಇವ್ರ ಕಡೆ ಅಮೌಂಟ್ ಇರುದಿಲ್ಲ. ತುಂಬಾ ರೈತರ ಇದರಿಂದ ಬಹಳ ಏನ್ ಎಫೆಕ್ಟ್ ಆಗ್ತಾ ಇದೆ ರೈತರಿಗೆ. ಆ, ಇವಾಗ ಆಲ್ರೆಡಿ ಒಂದು ಬಾರ್ಡರ್ ಇಂದ ಬಾರ್ಡರ್ ಇನ್ನೂ ಓಪನ್ ಆಗಿ ಜಾಸ್ತಿ ಉಳ್ಳಾಗಡ್ಡಿ ಹೊಂಟಿತಂದ್ರ ರೇಟ್ ಇಳುತ್ತ. ಇಲ್ಲಪ್ಪ ಅಂದ್ರ ಇನ್ನೊಂದ್ ಏನಪ್ಪಾ ಅಂದ್ರೆ ಇಂಪಾರ್ಟೆಂಟ್, ಇನ್ನೂ ಮಳಿ ಜಾಸ್ತಿ, ಇವಾಗ ಮಳಿ ಜಾಸ್ತಿ ಆಗಿದೆ ಆಲ್ರೆಡಿ. ಇನ್ನೂ ಏನಾದ್ರೂ ಮಹಾರಾಷ್ಟ್ರಲ್ಲಿ ಮಳಿ ಜಾಸ್ತಿ ಆಗಿ, ಎಂ ಪಿ ಅಲ್ಲಿ ಮಧ್ಯಪ್ರದೇಶದಲ್ಲಿ ಮಳಿ ಜಾಸ್ತಿ ಆಗಿ, ರಾಜಸ್ಥಾನ ಮಳೆ ಜಾಸ್ತಿ ಆಗಿ, ಆ, ಏನಾದ್ರು ಉಳ್ಳಾಗಡ್ಡಿ ರೈತರಿಗೆ ಅವು ಲಾಸ್ ಆದವು ಅಂದ್ರ ಇನ್ನೂ ಆಟೋಮೆಟಿಕ್ ಆಗಿ ರೇಟ್ ಏಳುತ್ತೆ. ರೇಟ್ ಏರ್ಲಿ ಬಿಡ್ಲಿ, ನಮ್ಮ ರೈತರಿಗೆ ನಾಶ ಆಗ್ಲಿ ಅಂತೇಳಿ ನಾವು ಅನ್ಕೋದಿಲ್ಲ ಪಾಪ. ಯಾಕಂದ್ರ ಆ, ಸಿಕ್ಕಾಪಟ್ಟೆ ಕಷ್ಟಪಟ್ಟು ರೈತರು ಬೆಳೆದಿರ್ತಾರ ಉಳ್ಳಾಗಡ್ಡಿ, ಒಳ್ಳೆ ರೇಟ್ ಹತ್ತಿದ್ರ ಅವರು ಕೂಡ ಒಳ್ಳೇದಾಗತ್ತೆ ಅಂತಾನೆ ಹೇಳ್ಬೋದು. ಆ ಒಂದ್ ನಗರ ನೆನಪಿಟ್ಕೋರಿ, ಜಾಸ್ತಿ ಎಲ್ಲ ಕಡೆ ಮಳಿ ಇನ್ನೂ ಜಾಸ್ತಿ ಆಯ್ತಪ್ಪ ಅಂದ್ರ ರೇಟ್ ಇನ್ನೂ ಜಾಸ್ತಿ ಆಗುತ್ತ. ಒಂದ್ ವೇಳೆ ಎಲ್ಲ ಕಡೆ ಮಳೆ ನಿಂತೆ ಅಂದ್ರ ಕಡಿಮೆ ರೇಟ್ ಆಗುತ್ತ. ಆ, ಒಂದ್ ವೇಳೆ ಕ ಮಳೆ ಆಗ್ಲಿ ಬಿಡ್ಲಿ, ಬಾಂಗ್ಲಾದೇಶ ಬಾರ್ಡರ್ ಬಾರ್ಡರ್ ಓಪನ್ ಆಗಿ ಜಾಸ್ತಿ ಉಳ್ಳಾಗಡ್ಡಿ ಏನಾರ ಟ್ರಾನ್ಸ್ಫರ್ ಆಗ್ಲಿಕ್ಕೆ ಹತ್ತಂದ್ರ ಆ, ಇನ್ನೂ ತುಂಬಾ ಉಳ್ಳಾಗಡ್ಡಿ ರೇಟ್ ಏರುತ್ತ. ಇವಾಗ ಮ್ಯಾಕ್ಸಿಮಮ್ ಪ್ರೈಸ್ ಇಪ್ಪತ್ತೆರಡರಿಂದ ಇಪ್ಪತ್ಮೂರು, ಇಪ್ಪತ್ನಾಲ್ಕು ನೂರ ಆಗಿದೆ ರೇಟ್ ಇವಾಗ ನಡೀತಾ ಇದೆ. ಆ, ಸಾವಿರದಿಂದನೂ ಮಾರ್ತಾ ಇದೆ. ಅದು ಉಳ್ಳಾಗಡ್ಡಿ ಮ್ಯಾಗ ಡಿಪೆಂಡ್, ಉಳ್ಳಾಗಡ್ಡಿ ಯಾವ ತರ ತರ ಇದೆ ಅಂತೇಳಿ ಅದ್ರ ಮ್ಯಾಗ ಡಿಪೆಂಡ್ ಇದೆ. ಆ, ಇನ್ನೊಂದು ವಿಷಯ ಏನಪ್ಪಾ ಅಂದ್ರ ಆ, ಇಂಥ ಉಳ್ಳಾಗಡ್ಡಿ ಮಾಹಿತಿಗಾಗಿ ನಾವು ಕೊಡ್ತಾ ಇರ್ತೀವಿ. ಯಾವಾಗ ಬಾಂಗ್ಲಾದೇಶ ಬಾರ್ಡರ್ ಓಪನ್ ಆಗುತ್ತೆ, ಇನ್ನು ಯಾವಾಗ ಜಾಸ್ತಿ ಸಪ್ಲೈ ಆಗುತ್ತೆ, ಅದನ್ನೆಲ್ಲ ಮಾಹಿತಿ ಕೊಡ್ತಾ ಇರ್ತೀವಿ. ನಮ್ಮ ಚಾನಲ್ ನೋಡ್ತಾ ಇರ್ರಿ. ಆ, ಇವಾಗ ಇಂತಿಷ್ಟು ಅಂದ್ರೆ ನಾವು ನಿನ್ನೆ ನ್ಯೂಸ್ ಅಲ್ಲಿ ನೋಡಿದ ಪ್ರಕಾರ ಬಾಂಗ್ಲಾದೇಶ್ ಬಾರ್ಡರ್ ಓಪನ್ ಇದೆ, ಬಟ್ ಸ್ವಲ್ಪ ಹೋಗ್ತಾ ಇದೆ ಉಳ್ಳಾಗಡ್ಡಿ, ಜಾಸ್ತಿ ಹೋಗ್ತಾ ಇಲ್ಲ ಅನ್ನುವ ಮಾಹಿತಿ. ಆ, ಜಾಸ್ತಿ ಟ್ರಾನ್ಸ್ಫರ್ ಆಗುವಂತಂದ್ರ ರೇಟ್ ಏರ್ಬೋದು, ಇಲ್ಲಿಕಂದ್ರ ಇಳಿಬೋದು. ಟ್ರಾನ್ಸ್ಫರ್ ಆಗ್ಲಿಕ್ಕಂದ್ರ ಸ್ವಲ್ಪ ಅಷ್ಟೇ ಮೇಂಟೈನ್ ಮ್ಯಾಗ ಹೋಗ್ಬೋದು. ಆ, ಒಮ್ಮಾಗ್ಲೇ ರೇಟ್ ಏರುತ್ತೆ ಅಂದ್ರೆ ಏನ್ ಮಾಡ್ತಾರ, ಗೋಡೌನ್ ಅಂತ ಉಳ್ಳಾಗಡ್ಡಿ ತೆಗೆದು ಬಿಡ್ತಾರ. ಜಾಸ್ತಿ ತೆಗೆದು ಮಾರಾಕ್ ಕುಂತ್ ಬಿಡ್ತಾರ. ರೇಟ್ ಏನಾಗ್ಬಿಡುತ್ತೆ, ಅಲ್ಲಿಗೆ ಎಲ್ಲಿಗೆ ಕಟಪ್ ಆಗಿರ್ತತೆ ಅಲ್ಲಿಗೆ ನಿಂತು ಬಿಡುತ್ತೆ ರೇಟ್. ಒಂದ್ ವೇಳೆ ಜಾಸ್ತಿ ರೇಟ್ ಏನ್ರ ಆ, ಐತಿ ಅಂದ್ರ ರೈತರಿಗೂ ಅನುಕೂಲ ಆಗತ್ತ, ಉಳಿದಂತ ನಮ್ಮ ರೈತರಿಗೂ ಕೂಡ ತುಂಬಾ ಅನುಕೂಲ ಆಗತ್ತ, ವ್ಯಾಪಾರಗಾರರಿಗೂ ಅನುಕೂಲ ಆಗತ್ತ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇಂಥ ವಿಷಯಗಳಾಗ್ಲಿ, ಇಂಥ ಮಾರ್ಕೆಟ್ ಬಗ್ಗೆ ಆಗ್ಲಿ ಸಂಪೂರ್ಣವಾದ ಮಾಹಿತಿನ ಅವಾಗ ಅವಾಗ ಕೊಡ್ತಾ ಇರ್ತೀವಿ. ನಮ್ಮ ಚಾನಲ್ ನೋಡ್ತಾ ಇರ್ರಿ. ಆಕ್ಚುಲಿ ನಮ್ಮ ಚಾನಲ್ ಅಲ್ಲಿ ಉಳ್ಳಾಗಡ್ಡಿ ಮಾಹಿತಿನ ನಾವು ಕೊಡ್ತಾ ಇರ್ತಿರ್ಲಿಲ್ಲ. ಇವಾಗ ನಮ್ದು ಆಕ್ಚುಲಿ ನಮ್ಮ ಚಾನಲ್ ಇರೋದೇ ಸೆಕೆಂಡ್ ಹ್ಯಾಂಡ್ ವಾಹನಗಳ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೀವಿ. ಇವತ್ತೇನೋ ಒಂದು ರೈತರಿಗೆ ಮಾಹಿತಿ ತಿಳಿಯಲ್ಲ ಅಂತ ನಾವು ಇವತ್ತು ಇದನ್ನ ಉಳ್ಳಾಗಡ್ಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. Okay friends, thank you for watching. ನಮಸ್ಕಾರ, ಮತ್ತೆ ವಿಡಿಯೋದಲ್ಲಿ ಭೇಟಿ.